ರಮ್ಯಾ ಪೋಸ್ಟ್ಗೆ ನಟ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಕಾಮೆಂಟ್ ಕೇಸ್ ಸಂಬಂಧ ಎದ್ದಿದೆ. ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ, ಆದ್ರೆ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಬೇಲ್ ಆಗೋಗಿದೆ ಆರೋಪಿಗಳಿಗೆ. ರಮ್ಯಾಗೆ ಅಶ್ಲೀಲ ಮೆಸೇಜ್ಗಳು ದರ್ಶನ್ ಫ್ಯಾನ್ಸ್ ಏನ್ ಕಳಿಸಿದ್ರು, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಟಿ ರಮ್ಯಾ ಕೊಟ್ಟಂತ ದೂರನ್ನು ಆಧರಿಸಿ ಎಫ್ಐಆರ್ ಹಾಕಿ ಎಲ್ರನ್ನೂ ಕೂಡ ಸೆರೆಮನೆ ಹಾಕಿದ್ರು ಪೊಲೀಸರು. ಆದ್ರೆ ಈಗ ಬೇಲಾಗಿದೆ, ಆದ್ರೆ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಜಾಮೀನು ಷರತ್ತುಗಳನ್ನ ಪೂರೈಸೋಕೆ ವಿಳಂಬ ಆಗ್ತಿರಂತ ಹಿನ್ನೆಲೆಯಲ್ಲಿ ಇವರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಷರತ್ತು ಮತ್ತು ಶೂರಿಟಿ ಒದಗಿಸೋಕೆ ಪರದಾಡ್ತಾ ಇದ್ದಾರೆ ದರ್ಶನ್ ಫ್ಯಾನ್ಸ್. ಒಂದು ಲಕ್ಷ ಬಾಂಡ್, ಒಂದು ಶೂರಿಟಿನ ಕೊಡಬೇಕು ಅಂತ ಷರತ್ತುಬದ್ಧ ಬೇಲಾಗಿರೋದು ಆರೋಪಿಗಳಿಗೆ. ರಮ್ಯಾ ಅವರಿಗೆ ಅಶ್ಲೀಲ ಕಾಮೆಂಟ್ ಮಾಡಿದಂತ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಗಳಿಗೆ ಬೇಲ್ ಸಿಕ್ಕಿದ್ರು ಕೂಡ ಅವರುಗಳಿಗೆ ಬಿಡುಗಡೆ ಭಾಗ್ಯ ಅನ್ನೋದು ಸಿಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿದೆ. ಆದ್ರೆ ಅವರಿಗೆ ಷರತ್ತುಗಳನ್ನ ಪೂರೈಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಪ್ರಮುಖವಾದಂತಹ ವಿಚಾರ ಕೂಡ ಹೌದು. ಅಂದ್ರೆ ಈಗಾಗಲೇ ಒಂದು ಲಕ್ಷ ಬಾಂಡ್ ಹಾಗೂ ಒಬ್ಬರ ಶೂರಿಟಿಯನ್ನು ಒದಗಿಸುವಂತೆ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿರುವಂತದ್ದು. ಈಗ ಒಂದು ಲಕ್ಷ ಬಾಂಡ್ ಆಗಿರ್ಬೋದು ಹಾಗೂ ಒಬ್ಬರ ಶೂರಿಟಿಯನ್ನು ಕೂಡ ಒದಗಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಏಳು ಜನ ಆರೋಪಿಗಳಿಗೆ ಹೈಕೋರ್ಟ್ ಅಕ್ಟೋಬರ್ ಹತ್ತರಂದು ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿತ್ತು. ಪ್ರಮೋದ್, ಮಂಜುನಾಥ್, ರಾಜೇಶ್, ಓಬಣ್ಣ, ಗಂಗಾಧರ್ ಮತ್ತು ಚಿನ್ಮಯ್ ಶೆಟ್ಟಿ ಎನ್ನುವವರು ಜಾಮೀನನ್ನ ಮಂಜೂರು ಮಾಡಿತ್ತು. ಆದ್ರೆ ಇವರಿಗೆ ಇನ್ನೂ ಕೂಡ ಬಿಡುಗಡೆ ಭಾಗ್ಯ ಅನ್ನೋದು ಸಿಗ್ತಾ ಇಲ್ಲ. ಹನ್ನೆರಡು ಆರೋಪಿಗಳನ್ನು ಸಿಸಿಬಿ ಸೈಬರ್ ಕ್ರೈಮ್ ದವರು ಬಂಧಿಸಿದ್ದಾರೆ. ಪ್ರಕರಣದಲ್ಲಿ ಸುದೀರ್ಘವಾಗಿ ತನಿಖೆಯನ್ನು ನಡೆಸಿ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಮುನ್ನೂರ ಎಂಬತ್ತು ಸುದೀರ್ಘ ಚಾರ್ಜ್ ಶೀಟ್ ಗಳನ್ನ ಸಲ್ಲಿಕೆಯನ್ನು ಮಾಡುವ ಸಂದರ್ಭದಲ್ಲಿ ಒಂದಿಷ್ಟು ವಿಚಾರ ಕೂಡ ಸ್ಪಷ್ಟವಾಗಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡುವ ಕೆಲಸವನ್ನ ಸಿಸಿಬಿ ಪೊಲೀಸರು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ರಮ್ಯಾ ಸ್ಟೇಟ್ಮೆಂಟ್ ಆಗಿರ್ಬೋದು, ಎಸ್ ಎಸ್ ಎಲ್ ವರದಿ ಆಗಿರ್ಬೋದು, ಹಾಗೆ ಆರೋಪಿಗಳ ವಾಯ್ಸ್ ನ ಹೇಳಿಕೆಯನ್ನು ಕೂಡ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ದರ್ಶನ್ ರವರ ಮೇಲಿನ ಅಭಿಮಾನಕ್ಕೆ ಇವರೆಲ್ಲರೂ ಕೂಡ ಕಾಮೆಂಟ್ ಅನ್ನು ಹಾಕಿ ಜೈಲು ಸೇರಿದ್ರು. ಆದ್ರೂ ಕೂಡ ಇನ್ನುವರೆಗೂ ಪರಪರ ಅಗ್ರಹಾರದಲ್ಲಿ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಜಾಮೀನು ಸಿಕ್ಕಿದೆ, ಆದ್ರೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಇವರಿಗೆ ಜಾಮೀನಿನ ಷರತ್ತನ್ನ ಪೂರೈಸೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾತನ್ನು ಕೂಡ ಆ ಮಾಹಿತಿ ಲಭ್ಯವಿದೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಸ್ಟಾರ್ ಕನ್ನಡ ನ್ಯೂಸ್ಗೆ Subscribe ಆಗಿ. ಸಿಗೋಣ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ. ಧನ್ಯವಾದಗಳು.